ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಸೀತೆಯು ರಾಕ್ಷಸಿಯರ ಹಾವಳಿಯನ್ನು ತಡೆಯಲಾರದೆ ಪರಮ ದುಃಖಿತೆಯಾಗಿ ತನ್ನ ಜಡೆಯನ್ನು ಕೊರಳಿಗೆ ಸುತ್ತಿಕೊಂಡು ನೇಣು ಹಾಕಿಕೊಳ್ಳುವುದಕ್ಕೆ ಯತ್ನಿಸಿದುದು. ಅಷ್ಟರಲ್ಲಿ ಅವಳಿಗೆ ಶುಭ ನಿಮಿತ್ತಗಳು ತೋರಿದುದು ಎಂಬ 28ನೆಯ ಸರ್ಗಕ್ಕೆ ಸ್ವಾಗತ. ರಾವಣನು ಹೇಳಿ ಹೋದ ಕ್ರೂರ ವಾಕ್ಯಗಳನ್ನು ಕೇಳಿದಾಗಿನಿಂದಲೂ ಸೀತೆಯು ದುಃಖಪೀಡಿತೆಯಾಗಿ ಕಾಡಿನಲ್ಲಿ ಸಿಂಹಗಳ ನಡುವೆ ಸಿಕ್ಕಿಬಿದ್ದ ಹೆಣ್ಣಾನೆಯಂತೆ ಭಯದಿಂದ ತತ್ತರಿಸುತ್ತಿದ್ದಳು. ಈಕೆಯಾದರೂ ಮೊದಲೇ ಭೀರು ಸ್ವಭಾವವುಳ್ಳವಳು. ಇದರ ಮೇಲೆ ರಾಕ್ಷಸಿಯರ ನಡುವೆ ಸಿಕ್ಕಿಬಿದ್ದು ಅವರ ಕ್ರೂರ ವಾಕ್ಯಗಳನ್ನು ಕೇಳುವುದೊಂದು, ಆಗಾಗ ರಾವಣನು ಬಂದು ಹೆದರಿಸುತ್ತಿರುವುದೊಂದು, ಹೀಗೆ ನಾನಾ ವಿಧ ಕಷ್ಟಗಳಿಗೆ ಸಿಕ್ಕಿ ದಿಕ್ಕು ತೋರದೆ ನಿರ್ಜನವಾದ ಘೋರಾರಣ್ಯ ಮಧ್ಯದಲ್ಲಿ ಒಂಟಿಯಾಗಿ ಸಿಕ್ಕಿಬಿದ್ದ ಬಾಲೆಯಂತೆ ರೋದಿಸತೊಡಗಿದಳು. ಅಯ್ಯೋ, ಭಾಗ್ಯಹೀನೆಯಾದ ನಾನು ಹೀಗೆ ಈ ಘೋರ ರಾಕ್ಷಸಿಯರಿಂದ ಹೆದರಿಸಲ್ಪಡುತ್ತಿದ್ದರು ಕ್ಷಣ ಮಾತ್ರವಾದರೂ ಬದುಕಿರುವೆನಲ್ಲ. ಆದುದರಿಂದ ಲೋಕದಲ್ಲಿ ಅಕಾಲ ಮರಣವು ಯಾವಾಗಲೂ ಲಭಿಸದೆಂದು ಸತ್ಪುರುಷರು ಹೇಳುವ ಮಾತು ಸುಳ್ಳಲ್ಲ. ಈ ನನ್ನ ಹೃದಯವು ಯಾವಾಗಲೂ ಸುಖವೆಂಬುದನ್ನೇ ಕಾಣದೆ ಕೇವಲ ದುಃಖಪೂರ್ಣವಾಗಿಯೇ ಇರುವುದು. ಹೀಗೆ ಇದು ವಜ್ರಾಹತವಾದ ಪರ್ವತ ಶಿಖರದಂತೆ ಸಹಸ್ರ ಭಾಗವಾಗಿ ಸೀಳಿ ಹೋಗದುದನ್ನು ನೋಡಿದರೆ ಇದಕ್ಕೆ ಎಂದಿಗೂ ನಾಶವೇ ಇಲ್ಲವೆಂದು ತೋರುವುದು. ಈಗ ನಾನು ಆತ್ಮಹತ್ಯೆಯನ್ನು ಮಾಡಿಕೊಂಡರೂ ದೋಷವಿಲ್ಲ. ಹೇಗಿದ್ದರೂ ನಾನು ಅಸಹ್ಯರು ಸ್ವರೂಪವುಳ್ಳ ಆ ರಾಕ್ಷಸನ ಕೈಯಿಂದಲೇ ಸಾಯಬೇಕಾಗಿರುವುದು. ಅವನ ಕೈಯಿಂದ ಸಾಯುವುದಕ್ಕಿಂತಲೂ ಆತ್ಮಹತ್ಯೆಯೇ ಮೇಲು. ಹೇಗಿದ್ದರೂ ಇವೆರಡು ದುರ್ಮರಣಗಳೆನಿಸಿಕೊಳ್ಳುವವು. ಆದರೆ ಹೇಗಾದರೂ ದೇಹವನ್ನು ಉಳಿಸಿಕೊಳ್ಳುವುದರಿಂದ ಆ ದೋಷವನ್ನು ತಪ್ಪಿಸಿಕೊಳ್ಳಬಾರದೆ ಎಂದರೆ, ಬ್ರಾಹ್ಮಣನು ತನ್ನಲ್ಲಿರುವ ವೇದ ಮಂತ್ರವನ್ನು ಹೇಗೆ ಶೂದ್ರಾದಿಗಳಿಗೆ ಹೊರಪಡಿಸಬಾರದು, ಹಾಗೆಯೇ ನಾನು ನನ್ನ ಮನಸ್ಸನ್ನು ಎಂದಿಗೂ ರಾವಣನಿಗೆ ಒಪ್ಪಿಸಬಾರದು. ಹೇಗಿದ್ದರೂ ಇನ್ನೆರಡು ತಿಂಗಳೊಳಗಾಗಿ ಲೋಕನಾಥನಾದ ಆ ರಾಮನು ಇಲ್ಲಿಗೆ ಬಾರದಿದ್ದರೆ ಗರ್ಭದಿಂದ ಹೊರಕ್ಕೆ ಬಾರದ ಶಿಶುವನ್ನು ಶಸ್ತ್ರದಿಂದ ತುಂಡು ಮಾಡಿಬಿಡುವಂತೆ ನೀಚನಾದ ರಾವಣನು ತೀಕ್ಷ್ಣ ಶಸ್ತ್ರಗಳಿಂದ ನನ್ನ ದೇಹವನ್ನು ತುಂಡು ತುಂಡಾಗಿ ಭೇದಿಸುವುದೇನೋ ನಿಜವು.
ಬಹುಕಾಲದಿಂದ ಇದುವರೆಗೂ ನಾನು ಅಪಾರವಾದ ದುಃಖಗಳೆಲ್ಲವನ್ನು ಅನುಭವಿಸಿದೆನು. ಈ ದುಃಖವು ಸಂಪೂರ್ಣವಾಗಿ ತೀರುವುದಕ್ಕೆ ಇನ್ನೆರಡು ತಿಂಗಳು ಮಾತ್ರವೇ ಉಳಿದಿರುವುದು. ಅಯ್ಯೋ, ಈ 2 ತಿಂಗಳು ಮುಗಿದ ಮೇಲೆ ನನಗುಂಟಾಗುವ ಮಹಾನ್ ಅನರ್ಥವೂ ಕೂಡ ರಾಜಾಪರಾಧವನ್ನು ಮಾಡಿದುದಕ್ಕಾಗಿ ಪಾಶದಿಂದ ಕಟ್ಟಲ್ಪಟ್ಟು ಬೆಳಗಾದ ಕೂಡಲೇ ಶೂಲಕ್ಕೇರಿಸಲ್ಪಡುವ ಕಳ್ಳನ ಸ್ಥಿತಿಯನ್ನು ಹೋಲುವಂತಾಯಿತಲ್ಲ. ಆ ರಾಮ, ಹಾ ಸುಮಿತ್ರೆ, ಹಾ ರಾಮ ಮಾತೆಯಾದ ಕೌಸಲ್ಯೆ, ಹಾ ಜನನಿ, ಅಯ್ಯೋ ನನಗೇನು ಗತಿ? ಸಮುದ್ರ ಮಧ್ಯದಲ್ಲಿ ಬಿರುಗಾಳಿಗೆ ಸಿಕ್ಕಿ ಮುಳುಗಿ ಹೋಗುವ ಹಡಗಿನಂತೆ ನನಗೆ ಈ ಮಹಾನ್ ಅನರ್ಥವು ಬಂದೊದಗಿರುವುದಲ್ಲ. ಸಿಡಿಲಿಗೆ ಸಿಕ್ಕಿ ಬಿದ್ದ 2 ಮಹಾಸಿಂಹಗಳಂತೆ ರಾಮಲಕ್ಷ್ಮಣರೆಂಬ ರಾಜಪುತ್ರರಿಬ್ಬರು ನನ್ನ ನಿಮಿತ್ತವಾಗಿ ಮಾಯಾ ಮೃಗರೂಪದಿಂದ ಬಂದ ಆ ರಾಕ್ಷಸನಿಂದಲೇ ಸಂಹೃತರಾಗಿರಬಹುದು. ಮೃತ್ಯುವೇ ಹಾಗೆ ಜಿಂಕೆಯ ರೂಪದಿಂದ ಬಂದು ಮಂದ ಭಾಗ್ಯೆಯಾದ ನನ್ನನ್ನು ಮರಳುಗೊಳಿಸಿರಬೇಕು. ಆದುದರಿಂದಲೇ ನಾನು ಬುದ್ಧಿಗೆಟ್ಟು ನನ್ನ ಪ್ರಿಯನಾದ ರಾಮನನ್ನು ಲಕ್ಷ್ಮಣನನ್ನೂ ಹೊರಗೆ ಕಳುಹಿಸಿಬಿಟ್ಟೆನು. ಹಾ ರಾಮ, ಹಾ ಸತ್ಯವ್ರತ, ಹಾ ದೀರ್ಘಬಾಹು, ಹಾ ಪೂರ್ಣ ಚಂದ್ರಮುಖ, ನೀನು ಸಮಸ್ತ ಜೀವರಾಶಿಗೂ ಹಿತವನ್ನು ಕೋರುವವನಲ್ಲವೇ? ಸಮಸ್ತ ಜಗತ್ತಿಗೂ ನೀನು ಪ್ರಿಯನಲ್ಲವೇ? ಹಾಗಿದ್ದರೂ ಹೀಗೆ ನಾನು ರಾಕ್ಷಸರ ಕೊಲೆಗೀಡಾಗಿರುವುದನ್ನು ಕಾಣೆಯ? ಅಯ್ಯೋ, ಇದುವರೆಗೆ ಪತಿಯಿಲ್ಲದೆ ಬೇರೆ ದೈವವಿಲ್ಲವೆಂದು ನಂಬಿದ್ದ ನನ್ನ ನಂಬಿಕೆಯು ವ್ಯರ್ಥವಾಯಿತು. ಪತಿ ಸಾಹಚರ್ಯವೇ ಪರಮ ಸುಖವೆಂದು ನಂಬಿ ಸಮಸ್ತ ರಾಜಭೋಗಗಳನ್ನು ಬಿಟ್ಟು ಬಂದು ಇದುವರೆಗೆ ಭೂಶಯನ ಮಾಡಿದುದು ನಿಷ್ಫಲವಾಯಿತು. ಧರ್ಮದ ವಿಷಯದಲ್ಲಿ ನಾನು ಹಿಡಿದಿದ್ದ ನಿಯಮವು ನಿರರ್ಥಕವಾಯಿತು. ಪಾತಿವ್ರತ್ಯಕ್ಕೂ ಫಲವಿಲ್ಲದೆ ಹೋಯಿತು. ಕೃತಜ್ಞರಿಗೆ ಮಾಡಿದ ಉಪಕಾರದಂತೆ ಇವುಗಳಲ್ಲಿ ಯಾವುದೊಂದು ಕೆಲಸಕ್ಕೆ ಬಾರದೆ ಹೋಯಿತಲ್ಲ. ಹಾ ನನ್ನ ದೌರ್ಭಾಗ್ಯವೇ! ಹಾ ನಾಥ, ನಿನ್ನನ್ನು ಅಗಲಿ ಕಂದಿ ಕುಂದಿ ಕೃಶಳಾಗಿ ಪುನಃ ನಿನ್ನನ್ನು ಸೇರುವ ಆಸೆಯೂ ಇಲ್ಲದ ಮೇಲೆ ನಾನು ನಡೆಸಿದ ಧರ್ಮಕ್ಕೂ ನಾನು ಹಿಡಿದಿರುವ ಏಕಪತ್ನಿ ವ್ರತಕ್ಕೂ ಏನು ಫಲ ಉಂಟಾದಂತಾಯಿತು? ನಿನ್ನನ್ನು ಅಗಲಿದ್ದಾಗಲೂ ತಿರುಗಿ ನಿನ್ನನ್ನು ಸೇರಬಹುದೆಂಬ ಆಸೆಯಿಂದಲೇ ಇದುವರೆಗೆ ಅವೆಲ್ಲವನ್ನು ಅನುಸರಿಸುತ್ತಾ ಬಂದೆನು. ಯಾವುದು ಫಲಿಸದೇ ಹೋಯಿತು. ಮೊದಲು ನಾನು ರಾವಣನ ಕೈಗೆ ಸಿಕ್ಕಿಬಿದ್ದಾಗಲೇ ಈ ದೇಹವನ್ನು ನೀಗಿಬಿಟ್ಟಿದ್ದರೆ ಇದುವರೆಗೆ ಈ ಮಹಾನ್ ಅನರ್ಥಗಳನ್ನು ಅನುಭವಿಸುವುದಾದರೂ ತಪ್ಪುತ್ತಿತ್ತು. ಆ ಪ್ರಾಣನಾಥನೇ, ನೀನಾದರೂ ಪಿತೃವಾಕ್ಯ ಪರಿಪಾಲನವೆಂಬ ನಿನ್ನ ವ್ರತವನ್ನು ನಿಯಮದಿಂದ ಮುಗಿಸಿಕೊಂಡು ಕಾಡಿನಿಂದ ಹಿಂತಿರುಗಿ ಅಯೋಧ್ಯೆಗೆ ಹೋಗಿ ವಿಶಾಲ ನೇತ್ರೆಯರಾದ ಬಹಳ ಮಂದಿ ಸ್ತ್ರೀಯರೊಡನೆ ನಿರಾತಂಕವಾಗಿ ವಿಹರಿಸುತ್ತಿರಬಹುದು.
ನೀನಂತೂ ಕೃತಾರ್ಥನೆನಿಸಿಕೊಳ್ಳುವೆ. ಮಂದ ಭಾಗ್ಯಳಾದ ನನ್ನ ಗತಿಯೇನು? ಹಾ ರಾಮ, ನಾನು ಬಹುಕಾಲದಿಂದಲೂ ನಿನ್ನಲ್ಲಿ ಪೂರ್ಣ ಪ್ರೇಮವನ್ನಿಟ್ಟು ನಿರೀಕ್ಷಿಸುತ್ತಿದ್ದುದು ವಿಫಲವಾಯಿತು. ಈಗ ಸಾವಿಗಾಗಿ ಸೆರಗೊಡ್ಡಿ ಕಾಯಬೇಕಾಯಿತು. ನಾನು ನಡೆಸಿದ ತಪಸ್ಸು ವ್ರತಾನುಷ್ಠಾನವೂ ನಿರರ್ಥಕವಾಯಿತು. ಆ ಕಷ್ಟವೇ, ಕೊನೆಗೆ ಈ ಹಾಳು ಜೀವವನ್ನು ಈ ರೀತಿಯಲ್ಲಿ ಕಳೆದುಕೊಳ್ಳಬೇಕಾಯಿತೆ. ಶೀಘ್ರದಲ್ಲಿಯೇ ನಾನು ವಿಷದಿಂದಲೋ ತೀಕ್ಷ್ಣವಾದ ಶಸ್ತ್ರದಿಂದಲೋ ಪ್ರಾಣವನ್ನು ಬಿಡುವುದೇ ಮೇಲು. ಆದರೆ ಈ ರಾಕ್ಷಸ ಗೃಹದಲ್ಲಿ ನನಗೆ ವಿಷವನ್ನಾಗಲಿ ಶಸ್ತ್ರವನ್ನಾಗಲಿ ತಂದುಕೊಡತಕ್ಕ ಮಹಾತ್ಮನಾವನು? ನನ್ನ ದೌರ್ಭಾಗ್ಯಕ್ಕೆ ಅಂತಹ ದಾತನು ನನಗೆ ಸಿಕ್ಕಲಾರನಲ್ಲ ಎಂದು ಸೀತಾದೇವಿಯು ನಾನಾ ವಿಧದಲ್ಲಿ ವಿಲಪಿಸಿ ಸರ್ವ ವಿಧದಿಂದಲೂ ತನ್ನ ಮನಸ್ಸಿನಲ್ಲಿ ರಾಮನನ್ನು ಸ್ಮರಿಸುತ್ತಾ ಭಯದಿಂದಲೂ ಸಂಕಟದಿಂದಲೂ ನಡುಗುತ್ತಾ ಬಾಯೊಣಗಿದವಳಾಗಿ ಪುಷ್ಪಿತವಾದ ಆ ಶಿಂಶುಪಾ ವೃಕ್ಷದ ಬಳಿಗೆ ಬಂದಳು. ಹೀಗೆ ಸೀತೆಯು ಅತಿ ದುಃಖದಿಂದ ತಪಿಸುತ್ತಾ ನಾನಾ ವಿಧದಿಂದ ಕೊರಗಿ ಮರಣಕ್ಕೆ ನಿಶ್ಚಯಿಸಿಕೊಂಡು ಉದ್ದವಾದ ತನ್ನ ತಲೆಯ ಕೂದಲನ್ನೇ ಕೊರಳಿಗೆ ಸುತ್ತು ಹಾಕಿಕೊಳ್ಳುತ್ತಾ, ಇದು ಈ ಕೂದಲನ್ನೇ ಕೊರಳಿಗೆ ಸುತ್ತಿ ಈ ಮರದ ಕೊಂಬೆಯಲ್ಲಿ ನೇಣು ಹಾಕಿಕೊಂಡು ಶೀಘ್ರದಲ್ಲಿಯೇ ಯಮಪುರಿಗೆ ಹೋಗುವೆನು ಎಂದು ಹೇಳುತ್ತಾ ಆ ಗಿಡದ ಕೊಂಬೆಯ ಬಳಿಯಲ್ಲಿಯೇ ನಿಂತಿದ್ದಳು. ಹೀಗೆ ತನ್ನ ಮನಸ್ಸಿನಲ್ಲಿ ಆಗಾಗ ರಾಮನನ್ನು ಲಕ್ಷ್ಮಣನನ್ನು ಧ್ಯಾನ ಮಾಡುತ್ತಾ ಅಂತಹ ವೀರರಿದ್ದರೂ ತನಗೆ ಈ ಕಷ್ಟ ದಶೆಯು ತಪ್ಪಲಿಲ್ಲವೆಂದು ಕೊರಗುತ್ತಾ ತನ್ನ ಪವಿತ್ರವಾದ ಕುಲವನ್ನು ತನಗುಂಟಾದ ದುರವಸ್ಥೆಯನ್ನು ನೆನೆ ನೆನೆದು ದುಃಖಿಸುತ್ತಿದ್ದಳು. ಇಷ್ಟರಲ್ಲಿಯೇ ಅವಳಿಗೆ ಧೈರ್ಯವನ್ನುಂಟು ಮಾಡುವಂತೆ ಅನೇಕ ಶುಭ ಶಕುನಗಳು ತೋರಿಬಂದವು. ಲೋಕ ಪ್ರಸಿದ್ಧಗಳಾಗಿಯೂ ಇದುವರೆಗೆ ಎಷ್ಟೋ ಆವರ್ತಿ ಫಲಕಾರಿಗಳಾಗಿಯೂ ಕಂಡುಬಂದವುಗಳಾಗಿಯೂ ಇದ್ದ ಆ ಶುಭ ನಿಮಿತ್ತಗಳು ಅವಳ ಮನಸ್ಸಿಗೆ ಸ್ವಲ್ಪವಾಗಿ ಧೈರ್ಯವನ್ನು ಉಂಟು ಮಾಡುತ್ತಿದ್ದವು. ಇಲ್ಲಿಗೆ 28ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.